ಯಪ್ಪ, ಇವತ್ತು ಊರಲ್ಲಿ ಯಾರು ಹೆಂಗಸರು ಬಾಳ ಬಂದಿಲ್ಲ. ಬೋರ್ವೆಲ್ ಹತ್ರ ಎಲ್ಲರವ್ರ ಮನೆಗಳ ಹತ್ರ ನೀರ್ ಬಿಟ್ಟಿದ ಅನ್ಸುತ್ತೆ. ನಾನಂತೂ ಜಕ್ಕೊಂಡ್ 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 ಹೋಗ್ಬಿಟ್ಟು ತಗೊಂಡೋಗಿ ಬಗ್ಗಿಸ್ಕೊಂಡ್ಬಿಡ್ತೀನಪ್ಪ. ನಮ್ಮತ್ತೆನೋ ಇಲ್ಲ ಅಂದ್ರೆ ಹಂಗೋ ಹಿಂಗೋ ಅಂತ ಬೈತಾನೆ ಇರ್ತಾಳೆ. ಹೇ.
ಓಹೋ, ಏನೇ ಸುಂದ್ರಿಯಮ್ಮ, ಓ ಏನು ಒಂದು ರೌಂಡ್ ಸಣ್ಣ ಆಗ್ಬಿಟ್ಟಿದ್ಯಾ ಕಣೆ, ಕೆಲಸ ಮಾಡಿ ಮಾಡಿ ಹೊಲದ ಕೂಲಿಯ. ಹ್ಞೂ ಏನು ಸಣ್ಣಕ್ಕಾಗ್ಬಿಡ್ತೀಯೇನ?
ಅಯ್ಯೋ, ಏನ್ ಹೇಳದಂಟಿ, ಇವಾಗಂತೂ ಹೊಲದ ಕೆಲಸ ಅದು ಇದು ಮಾಡಿ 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 ಮನುಷ್ಯ ಬ್ಯಾಸತ್ತೋಗ್ಬಿಟ್ಟೇನಿ. ಬರೀ ಸಣ್ಣ ಆಗು ದಪ್ಪ ಆಗು, ದಪ್ಪ ಆಗು ಸಣ್ಣ ಆಗು. ನಮ್ಮತ್ತೆ ಅಂತೂ ಮೂರೊತ್ತು ಸಣ್ಣ ಆಗ್ರಿ ಸಣ್ಣ ಆಗ್ರಿ, ಗಂಡ ಹೆಂಡತಿ ಇಬ್ರು ಒಳ್ಳೆ ಡುಮ್ ಡುಮ್ಮಕ್ಕಿದ್ದೀರಾ ಅಂತ ಬೈತಾನೆ ಇರುತ್ತೆ ಕಣ. ಅದೆಲ್ಲ ಸರಿ ಆಂಟಿ, ಸುಬ್ರಹ್ಮಣ್ಯ ಅಂಕಲ್ನ ಬಿಡ್ದಂಗ ಎಳ್ಕೊಂಡು ಹೋಗ್ತೀರಂತೆ, ಎಲ್ಲಿ ಸುಬ್ರಹ್ಮಣ್ಯ ಅಂಕಲ್ ಕಾಣ್ತಿಲ್ಲ? ಎಲ್ಲಿ ಕಾಣ್ತವ್ರೆ? ಎಲ್ಲೋಗೋ ನಮ್ಮ ಮನೇಲಿ ಬಿಟ್ಟು ಬಂದಿದ್ದೀರಾ ಇವತ್ತು?
ವಾ, ಅವನ ಮನೇಲಿ ಬಿಟ್ಟು ಎಲ್ಲಿ ಬರ್ನಮ್ಮ, ಇಲ್ಲೆಲ್ಲೋ ಕೆಳಗ ನಿಂತಿದ್ದಾಳೆ. ಏನಾಯಿ ಬಾ ಈ ಕಡೆಕ. ಹಾಂ ಅದೆಲ್ಲಿ ನಿಂತಿ ಬಾ.
ಅಲ್ಲ, ಈ ಅಮ್ಮಂದಂಗೆ ನಾವ್ ನಾವು ನಮ್ಗಂದಿರ್ಬೇಕು, ಏನಾಯಿ ಬಾಯ್ಲಿ ಅಂತೇಳಿ, ಸಾಕು ಮುಚ್ಚು ಬಾಯಿ ಅಂತೇಳಿ ಮೂಲೆಗೆ ಹಾಕಿ ಒದ್ದ ಹೋಗಿರ್ತಾರ. ಹಾ, ಈ ಅಮ್ಮ ಏನಪ್ಪ ಈಟೊಂದು ಕಂಟ್ರೋಲ್ ಮಾಡ್ಬಿಟ್ಟವಳೆ ಸುಬ್ರಹ್ಮಣ್ಯಪ್ಪನ, ಇಷ್ಟು ಕಂಟ್ರೋಲ್ ಆಗೋಳೆ ನಾಯಿಗಿಂತ ಹೆಚ್ಚಾಗ್ಬಿಟ್ಟವ ನೀವಯ್ಯ.
ಏನೇ ಗುಂಡಿ, ಇನ್ನ ಬೋರ್ ಒತ್ತಿಲ್ವೇನೆ? ಅಯ್ಯೋ, ನೀನು ಮುಂದೆ ನಿಂತ್ಕೊಂಡ್ರೆ ನಾನು ನೀನು ಸಿಂಟೆಕ್ಸು, ನಾನು ನಿನ್ನ ಪಕ್ಕದಲ್ಲಿ ಏನು ಹೇಳ್ಬೋದು? ಒಂದು ಮಡಕೆ ಮಡಕೆ ನಾನು, ನೀನು ಸಿಂಟೆಕ್ಸ್ ಅಲ್ಲ? ನಾನು ಮಡಕಿದ್ದಂಗೆ ನೀನು ಸಿಂಟೆಕ್ಸ್ ಇದ್ದಂಗೆ. ನೀನೇನಾದ್ರು ಒಂದ್ಸರಿ ನಿನ್ನ ಸಿಂಟೆಕ್ಸ್ ಈ ಕಡೆ ದಬಾಕೊಂಬಿಟ್ರೆ ನನ್ನ ಮಡಕೆ ಪುಡಿ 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 ಪುಡಿ.
ಆ ಅತ್ತಿಯವರ ತಕೊಂಬರ್ತಿದ್ನಲ್ರಿ, ನೀವ್ ಎದಕ್ರಿ ಬರಕ್ ಹೋದ್ರಿ? ಆ ಒಂದೆರಡು ಕೊಡ ತಾನೆ ಜಕ್ಕಂ ಬರ್ತಿದೆ, ನೀವ್ ಎದಕ್ ಬರಕ್ ಹೋಗ್ತೀರಿ? ಆ ನಿಮ್ಗೆ ಕಾಲ್ ಕೈ ನೋಯ್ತವ, ನೀವು ಹೋಗಿ, ನಾನ್ ಜಕ್ಕಂ ಬರ್ತೀನಿ. ಹಾ ಹೋಗಿ ಹೋಗಿ.
ನಾನು ನೀರು ಕೊಡೋ ಹೊತ್ಕೋಗಕ್ಕೆ ಬಂದೀವಿ ನೆನ್ಕೊಂಬಿಟ್ಟೇನಾ? ಅಮ್ಮಿ, ನೀನ ಕೆಲಸ ಮಾಡ್ಬೇಕು ನೋಡು, ನಾನು ಕೆಲ್ಸ ಕೆಲಸ ಮಾಡಕ್ಕಿಲ್ಲ. ವರ್ರಿ ವರ್ರಿ, don't worry, ನಾನು ಕೆಲಸ ಮಾಡಲ್ಲ ಮಾಡಲ್ಲ ಮಾಡಲ್ಲ. ಹಾಂ, ಹತ್ತು ಕತ್ತು ಸೇರ್ಸರ್ ಎಷ್ಟು, ಇಪ್ಪತ್ತು ಕತ್ತೆಷ್ಟು, ಹತ್ತು ಕತ್ತೆಷ್ಟು ಎಲ್ಲ ಕಲ್ತ್ಕೊಬೇಕು ನೀನು. ನಿನಗೆ ಇಂಗ್ಲೀಷ್ ಮ್ಯಾಥ್ಸ್ ಮ್ಯಾಥ್ಸ್ ಹೇಳ್ಕೊಡ್ತೀನಿ ಬಾ ಮನೆಗೆ ಬಂದ್ಮೇಲೆ.
ಅಲ್ಲ, ನಮ್ಮ ಅಪ್ಪ ಹೇಳ್ತಿದ್ದೀಟ ನಿಮ್ಮ ಅತ್ತೆ ಓದೋಳೆ ಕಮ್ಮಿ ಓದೋಳೆ ಕಮ್ಮಿ ಓದೋಳೆ ಕಮ್ಮಿ ತಿಮ್ಮಿ ಅಂತಿದ. ನಾನು ಅವಾಗ ಏ ಏನ್ ಓದೋಳೆ, ಪುಕ್ಸಟ ಓದೋಳೆ ಹಂಗ ಹಿಂಗ ಅಂತ ರೇಗಿಸಿದ ನಮ್ಮ ಅಪ್ಪನಿಗೆ. ಈಗ ಗೊತ್ತಾಯ್ತೈತಿ, ಹಾ ನಂಗ್ ಲೆಕ್ಕ ಹೇಳ್ಕೊಡ್ತಾಳಂತೆ, ಮ್ಯಾಕ್ಸ್ ಮ್ಯಾಕ್ಸ್ ಅಂತೆ. ಅಯ್ಯಯ್ಯೋ, ಇದೇನಪ್ಪ ನಮ್ಮ ಅತ್ತೆನೂ ಇಂಗ್ಲೀಷ್ ಕಲ್ತವಳಲ್ಲಪ್ಪ, ಮ್ಯಾಥಮೆಟಿಕ್ಸ್ ಇಂಗ್ಲೀಷ್ ಮ್ಯಾಥ್ಸ್ ಎಲ್ಲ ಹೇಳ್ಕೊಡ್ತಾಳಂತೆ. ಆಕೆಗೆ ಬರಲ್ಲ, ನನ್ಗೆ ಹೇಳ್ಕೊಡ್ತಾಳಂತೆ.
ಏನೇ ಕುಡ್ಕಮ್ಮ, ಈಗ್ಲಾರು ಸೊಸೆ ಬಂದವಳೆ ಕುಡಿಯೋದು ಬಿಟ್ಟು ಬಿಡ ಆತಾಗೆ. ಮಗ ಸೊಸೆ ಚೆನ್ನಾಗವ್ರೆ. ಹ್ಞೂ, ಅಣ್ಣನ ಮಗಳಾದ್ರೇನು ಕೆಲಸ ಅಚ್ಚುಕಟ್ಟ ಮಾಡ್ಕೊಂಡು ಹೋಗ್ತಾಳೆ, ಹೊಲದ ಬದುಕೆಲ್ಲ ಅಚ್ಚುಕಟ್ಟ ಮಾಡ್ತಾಳೆ. ಯಾಕೆ ಮಾಡ್ತಿ ಕುಡ್ಕೊಂಡು ಕುಡ್ಕೊಂಡು? ಕುಡಿಯೋದೇ ನನ್ನ ಬಿಸಿನೆಸ್, ಅದರ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಕುಡಿಯದಿದ್ದರೆ ಈ ಜನ ಬದುಕಲಾರರು ಈ ದಿನ. ಎ ಎ ಎ ಎ ಎ ಎ ನಾನು ಕುಡಿಬೇಕು. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು, ಬಿಸಿಯಾಗಿದೆ ನಸೆ ಏರಿದೆ, ಮಿತಿ ಮೀರಿದ ಜೋಪಾನ, ಬಿಸಿಯಾಗಿದೆ ನಶೆ ಏರಿದೆ, ಮಿತಿ ಮೀರಿದ ಜೋಪಾನ. ಹೇ ಹೇ ಹೇ.
ಅತ್ತಿಯವ್ರ ನೀವು ಆಟ್ ಚೆನ್ನಾಗಿ ಹೇಳ್ತೀರಿ, ಹೋಗ್ರಿ ಹೋಗ್ರಿ, ನೀರ್ ತನ ತರ್ತೀನಿ ಹೋಗ್ರಿ. ಹಾ, ನಾನು ನೀರ್ ಹೊತ್ಕೊಂಡ್ ಬರ್ಬೇಕು ಹೋಗ್ರಿ. ನಿಮ್ಮ ಮಗ ಬರ್ತಾನ ಹೋಗ್ರಿ, ಅಮ್ಮ ಬೈತಾನ ಹೋಗ್ರಿ.
ನಾನು ಹೋದ್ರೆ ನನ್ನ ಮಗನ ಕೈಯಾಗ ಕೊಡ ನೀನು ನೋಡ್ಸಕ್ಕೆ. ನಾನು ಹೋಗೋದಾ ಇಲ್ಲ, ನಾನಿಲ್ಲ ನಿಂತ್ಕೊಂತೀನಿ, ನಾನು ಹೋಗಲ್ಲ. ನನಗೆ ಇವತ್ತು ಕೋಳಿ ಮಾಡು, ಕೋಳಿ. ಹಾಂ, ಕೋಳಿ ತಂದು ಕೊಡ್ತೀನಿ. ಇವತ್ತೊಂದು ಅರ್ಧ ಕೆ ಜಿ ಕೋಳಿ ತತ್ತೀನಿ, ಕೋಳಿ ಮಾಡಿಕೊಡು.
ಹೋಗ್ಬೇಡ್ರಿ, ಇಲ್ಲ ನಿಂತ್ಕೊಳ್ರಿ, ಇಲ್ಲ ನಿಂತ್ಕೊಳ್ರಿ, ಕೊಳಿತನ ಮಾಡ್ಕೊಡ್ತೀನಿ, ಇಲ್ಲ ನಿಂತ್ಕೊಳ್ರಿ, ಇಲ್ಲ ನಿಂತ್ಕೊಳ್ರಿ.
ನೀನು ಇರು ಅಂದ್ರೆ ಇರ್ಬೇಕಾ? ನಾನಿಲ್ಲ ನಿಂತ್ಕೊಂಬೇಕಾ? ನಾನು ನಿಂತ್ಕೊಳಕಿಲ್ಲ. Left right left right left right left right left left right left right left right left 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 left.
ಹೊಸಬ ಯಾರಪ್ಪ ಈಕಿನ ಮತ್ತೆ ಅಂದೋಳು. ಹಾ, ನಾನ್ ಹೋಗಿ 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 ಇಂಥವ್ರ ಮನೆ ಯಾಕ ಬೀಳೋದು? ಭಗವಂತ ನೀನಾ ಕರ್ಕೊಂಡ್ಬಿಡ್ತಿ, ನಾನಾ ಬಂದ್ಬಿಡ್ಲಾ ತಗ ನಮ್ಮ ಮಟ್ಗ ಐತಿ. ಆದ್ರೆ ಏನ್ ಮಾಡ್ತಿ, ಇರೋದೊಂದ್ ಮನ್ಸನ್ ಜೀವನ ಇದೆ, ಏಳೊಂದು ಜನ್ಮ ಆಗ್ಬಿಟ್ರೆ ಇನ್ನೇನ್ ಬದುಕ್ತೀನೋ? ಯಾವ ನರಿ ಕೋಳಿ ಕಾಳೆ ಕೋಳಿ ಆಗ್ಬಿಡ್ತೀನಿ ನಾನು. ಅದಕ್ಕೆ ಇರೋ ಜನ್ಮದಾಗೆ ಕಷ್ಟ ಅನುಭವಿಸಿದ್ರು ಪರವಾಗಿಲ್ಲ, ನೀಟಾಗಿ ಹೋಯ್ತೀನಿ. ಇದೇನಮ್ಮ, ಆ ಇನ್ನ ನೀರು ಜಗ್ಗಿಲ್ಲೇನ? ಈ ಬೆಣ್ಣೆನೋ ಹಂಗ ನಿಂತೈತಿ, ಪಟ್ ಪಟ್ನ ಜಗ್ಕ ಹೋಗನ್ನು. ಯಾವ್ದು ಇವೇನು? ನಿನಗೂ ಗೊತ್ತೈತಿ ನಾನು ಯಾರು ಅಂತ ಹೇಳಿ. ನನ್ನ ಬಟ್ಟೆ ನನ್ನ ಜುಟ್ಟು ನೋಡ್ಬಿಟ್ಟುವೆ ಇದ್ಯಾರೋ ನಿಂತೈತಿ. ನಿನ್ನಂಗ ರೂಪ ಹೊಂದಿರೋದು ನಾನ್ ಬಿಟ್ಟ ಇನ್ಯಾವಳ ಅವಳ ಇಲ್ಲಿ ಸಿಂಟೆಕ್ಸ್. ಹಾ, ಊರ್ ಮಂದಿ ಎಲ್ಲ ನಿನ್ನಂಗ ತಿನ್ಸಿ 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 ಉಣಿಸ್ಬಿಟ್ಟು ನನ್ನ ಊರ್ ಮಂದಿ ಎಲ್ಲ ಅಂತಾರೆ ನಿಮ್ಮ ಅವನಂಗೆ ಸಿಂಟೆಕ್ಸ್ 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 ಅಂತೇಳಿ. ನೀನ ಸಣ್ಣ ಆಗ್ಬಿಟ್ಟಿದೀನೋ, ನಾನು ಎಷ್ಟು ಕರ್ಗಿಸ್ಬೇಕಾದ್ರೂ ಕರ್ಗ್ತಾನೆ ಇಲ್ಲ ನಾನು. ಅಯ್ಯ ಹಳೆ ಬೇವರ್ಸಿ, ಹಾ ನಾನೇನಾರು ನಿನ್ಗ ತಿನ್ನಕ್ ಕೊಟ್ಟಿದ್ನೇನ? ಹಾ, ನನ್ ಮಗಂಗ ಇಟ್ಟಿದ್ರು ಬಂದ್ಬಿಟ್ಟು ಅದು ಇಲಿ ಬಂದಂಗ ಹೆಗಣ ಬಂದಂಗ ಬಂದ್ ಬಂದ್ ಬಂದು ಇಲಿ ಅನ್ಬಾರ್ದು ನಿನ್ನ, ಹೆಗಣ ಹೆಗಣ ನೀನು. ಹಾ, ಮನ್ಯಾಗ ಹೆಗಣ ಇದ್ದಂಗ ನೀನು. ಬರೋದು ಕುರ್ಮ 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 ನುಂಗದು, ಅವ ಐದಂಗ ಅದು ಬೀರುನ ಕೌಸಿಟ್ಟಿದ್ರು ಬೀರುನ ತೆಗೆದು ತಿಂದಿರ ಲೌಡಿ ನೀನು. ಹಾ, ಅಟದ ಮ್ಯಾಕ್ ಇಟ್ಟಿದ್ರೆ ಅದನ್ನ ತೆಗೆದು ತಿಂದಿರ ಲೌಡಿ ನೀನು. ಹಾ, ಇವಾಗಂತಾಳೆ ಹೇ ಸಿಂಟೆಕ್ಸ್ ಅಂತ ಸಿಂಟೆಕ್ಸ್, ಊರ್ ಮಂದಿ ಅಂತಾರಂತೆ. ಅವಾಗಿಂದ ಮೈ ಕರ್ಗಿ ಸಮಯ ಅಂದ್ರೆ ತಿನ್ ತಿನ್ ತಿಂದ್ ಹೆಗಣ ಆಗಿದ್ದಿ, ಇವಾಗ ಸಿಂಟೆಕ್ಸ್ ಅಂತಾರಂತೆ. ಅಲ್ಲ ಕಣಮ್ಮಿ, ಮನೆಯಾಗ ಒಂದ್ ಕೆಜಿ ಚಿಕನ್ ತಂದು ಕೊಟ್ರ ಹಾ ನೀನು ಎಲ್ಲಾರು ಯಾರವ್ರ ಎಟ್ಟಿಯಾಗ ಇರು ನೋಡಮ್ಮ. ಹಾ, ವಯಸ್ಸಾಗಿರೋರು ಇರ್ತಾರ, ದೊಡ್ಡೋರು ಇರ್ತಾರ, ಚಿಕ್ಕೋರು ಇರ್ತಾರ, ಅವ್ರು ಕೊಟ್ಟು ಬಿಡ್ತೀನಮ್ಮ ಅನ್ನೋ ಬುದ್ಧಿ ಇಲ್ದಂಗ ಒಂದ್ ಕೆಜಿ ಚಿಕನ್ ತಿನ್ಕೊಂಬತ್ತಿದ್ದಲ್ಲ ನಿಮ್ಮ ಅಪ್ಪ. ಇದ್ ನೋಡ್ ನೋಡಿ ಏನ್ ಮಾಡ್ತಿದ್ದೆ ಹೇಳು? ಹದಿನೈದು ದಿನಕ್ಕೊಂದ್ಸರಿ ಎರಡ್ ಕೆಜಿ ಚಿಕನ್ ತರ, ನಿನ್ಗೆ ಒಂದ್ ಕೆಜಿ ನುಂಗ್ ನುಂಗ್ ನುಂಗಿ ಒಳ್ಳೆ ಸಿಂಟೆಕ್ಸ್ ಆಗಿರೋದು. ಅದಕ್ಕೆ ಮೊನ್ನೆ ನೀನು ಸಿಂಟೆಕ್ಸ್ ಅನ್ನೋದು ಸುಮ್ಮನಂತಾರೆ ಏನೋ ನಿನ್ನ? ಹ್ಞೂ, ನಾನೇನೋ ತಿಂತಿದ್ದೆ, ನಿನಗೇನು ಬುದ್ಧಿ ಇದ್ದಿಲ್ಲೇನ? ಮಗಳಿಗೆ ಏನ್ ಮಾಡಾಕ್ಬೇಕು ಬಿಡ್ಬೇಕು, ಒಂದ್ ರೊಟ್ಟಿ ಕೊಡ್ಬೇಕು, ಅನ್ನ ಕೊಡ್ಬೇಕು, ಇಷ್ಟ ಇಷ್ಟ ಪಲ್ಯ ಕೊಡ್ಬೇಕು, ಇಷ್ಟ ಮಾಡಿಡ್ಬೇಕು ಅಂತ ಗೊತ್ತಿಲ್ಲೇನ? ನನ್ ಮಗಳು ನುಂಗ್ತಾಳೆ ಅನ್ಬಿಟ್ಟು ಕೆಜಿ ಕೆಜಿ ಗಟ್ಲೆ ಮಾಡ್ದೋಳ್ ನೀನು, ತಿನ್ನಿಸ್ತೋಳ್ ನೀನು. ಇವಾಗ ನೋಡ್ದೆ ಹೆಂಗ್ ಮಾತಾಡ್ತಿ?
ಅಲ್ಲ, ಇವ್ ಇವರಿಬ್ಬರೇ ನೋಡಿದ್ದು ಜಗತ್ತಾಗ. ಅವ್ರವ್ರ ಮರ್ಯಾದಿನ ಅವರ ತಗೊಳ್ಳೋದು, ಇವರಿಬ್ಬರೇ ಇರೋದು. ನೋಡ್ರಿ, ಮನೆ ವಿಚಾರ ಎಲ್ಲ ತಕೊಂಬಂದು ಹೊರ್ಗ ಹೆಂಗ್ ಜಗಳ ಮಾಡ್ತಾರೆ ಒಳ್ಳೆ ಯಾರ ಬಿರಿ ಅನ್ಕೊಂಡು ಈಟ್ ಮಾಡ್ಕೊ ಆಡ್ತೀರಂದ್ರೆ. ಅಯ್ಯೋ ಗುಂಡಕ್ಕ, ನೀನಾರು ಒಂಚೂರು ಬಾಯಿ ಮುಚ್ಚು. ನಿನ್ನ ಮಗಳದು ಜೋರು ಅಂತ ಗೊತ್ತಿದ್ರು ಎದಕ್ಕೆ ಬಾಯಿ ಇದು ಮಾಡ್ತೀವಿ? ಬಾಯಿ ಮುಚ್ಚ.
ಅಲ್ಲಮ್ಮ, ನನ್ನ ಹೊಟ್ಟೆ ಒಳಗುಟ್ರ ಈಕಿ ಆ ನನ್ಗ ಎದುರು ಮಾತಾಡ್ತಾಳ. ಏನೋ ಮನೆಯಾಗಿದ್ದಾಗ ಬುಡು ಹೆಂಗಾರು ಬೊಗಳು ಕಳಿ ನಾಯಿ ಅಂದ್ರ ಗಂಡ ಮನ್ಯಾಗ ಹೋದ್ಮೇಲೆ ಹಿಂಗ್ ಬೊಗಳ್ತಾಳಲ್ಲ, ಬಡ್ದಂಗ ಬುಡ್ದಂಗ ಇರ್ಬೇಕೇನ ಈಕಿನ? ಅಲ್ಲಿ ಅಲ್ಲಿ ಮುರ್ದ್ ಕಳ್ಸ್ಬಿಡ್ಬೇಕು. ಸಿಂಟೆಕ್ಸ್ ಅಂತ ಸಿಂಟೆಕ್ಸ್ ಊರ್ ಮಂದಿ ಸರಿಯಾಗಿ ಕಟ್ಟಾರ ನಿಂಗ. ಹಾ, ಅವ್ವ ಮೊದ್ಲು ಸಿಂಟೆಕ್ಸ್ ಆಗಿದ್ಲು, ಇವಾಗ ಮಗಳು ಸಿಂಟೆಕ್ಸ್ ಆಗೋಳ. ನಾನಂತೂ ಕೂಲಿ ಪಾಲಿ ಮಾಡಿ ಅದು ಇದು ತಿರ್ಗಾಡಿ ಒಂಚೂರು ಸಣ್ಣಾಗಿ ಇವಳು ನೋಡ ದನಿದ್ದಂಗ. ನಾನು ಮುಂದೆ ನಿಂತ್ಕೊಂಡ್ರೆ ನಾನ ಇವಳು ತಂಗಿ ಹಂಗ್ ಕಾಣ್ತೀನಿ.
ಏ ಬಿಡು ಗುಂಡಕ್ಕ, ಏನು ಬೈತೀಯ? ಬೈಯೋದ್ರಿಂದ ಏನು ಬರುತ್ತೆ ಹೇಳು? ಹಾಂ, ಹೆಣ್ಮಗ ಇನ್ನೂ ಚಿಕ್ಕದು, ಹಾಂ ನೋಡಕ್ಕೆ ದಪ್ಪಿರ್ಬೋದೇನೋ, ಚಿಕ್ಕ ಮಗ ಅದು. ಹಾಂ, ಯಾಕೆ ಬೈತಿ ಸುಮ್ಕಿರು. ಹಾಂ
ಅಲ್ಲಮ್ಮ, ಈಕಿನ ಯಾವ ಕಡೆಯಿಂದ ನೋಡಿದ್ರೆ ಚಿಕ್ಕೋಳಂಗ ಕಾಣ್ತಾಳ ನಿಂಗ? ಯಾವ ಕಡೆಯಿಂದ ನೋಡ್ತಿದ್ದಿ ಹೇಳ? ಹಾ, ಏನಾರು ಚಿಕ್ಕೋಳಂಗ ಕಾಣ್ತಾಳ ನಿನ್ಗೆ ಅಕ್ನಂಗ ಅವಳು. ಹಾ, ನಿನ್ಗೆ ನಿನ್ಗ ನನಗ್ ಬೇಡ, ನಾನ್ ನಿನ್ಗ ನನ್ಗಿನ್ನ ನೊರೆ ಕೂದ್ಲು ಬಂದಿಲ್ಲ ಬಿಡ, ನಿನ್ಗ ಅಕ್ನಂಗ ಅವಳ. ಇವಳ ಚಿಕ್ಕೋಳು ಅಂತೀಯಲ್ಲ, ನಿನ್ಗೇನ್ ಬುದ್ಧಿ ಐತೆ ಇಲ್ವಕ್ಕ? ಅಲ್ಲ ಬೇ, ಊರ್ ಮಂದಿ ಎಲ್ಲ ಅನ್ನಕತ್ತಾರ ಓ ಚಿಕ್ಕ ಹುಡ್ಗಿ ಚಿಕ್ಕ ಹುಡ್ಗಿ ಅಂತೇಳಿ. ನೋಡ್ದ ನೀನ್ ಹೆಂಗ್ ಮಾತಾಡ್ತಿ? ಹಾ, ಈಟೊಂದ್ ಮಾತಾಡ್ಬೇಡ ಯವ್ವ ನೀನು. ಹ್ಮ್, ಅತ್ತೆ ಮನ್ಯಾಗ ಹೋದ್ಮೇಲೆ ಚೆನ್ನಾಗ ಬಿಟ್ಟಳ ನನ್ ಮಗಳು, ಈಗ ಕೆಲಸ ಮಾಡ್ತಾಳ ಬದುಕ್ ಮಾಡ್ತಾಳ ಅನ್ಬಿಟ್ಟು ಒಟ್ಟುರಿ ಬತ್ತೈತಲ್ಲ ನಿನ್ಗ. ಅಲ್ಲ ಮೇ, ಅದೇ ಮತ್ತೆ ಮನ್ಯಾಗ ಹೋದ್ಮೇಲೆ ನೀನ್ ಕೆಲಸ ಮಾಡಿದ್ರೆ ನನ್ಗೆ ಕೊಟ್ಟು ಉರಿ ಬತ್ತದ? ಹಾ, ನನ್ಗ ಇನ್ನು ಖುಷಿ ಐತೈತಿ. ಹಾ, ಅವ್ರ ಅತ್ತೆ ಜುಟ್ಟಿಡ್ದು ಗುಂಚಾಡಿ ಕೆಲಸ ಮಾಡಿಸ್ತಾಳಲ್ಲ ಅಂತೇಳಿ ನನ್ಗಿನ್ನ ಹಾಲ್ ಕುಡ್ದ ಖುಷಿ ಐತೈತಿ. ಹಾ, ಕೆಲಸ ಮಾಡು, ಅಂಡ್ ಕರಗ್ಲಿ ಒಂಚೂರು. ಅಲ್ಲ, ಹೋಗಿ ಬಂದು ಹೋಗಿ ಬಂದು ಮೂಗಿನೇ ಮಾಡಿದ್ರು ಅಂದಂಗ ನಾನು ಹೋಗ್ ಹೋಗ್ ನಮ್ಮ ಅವನ ಕೈಯಾಗ ಮಾತಾಡಿ ಆಡಿ ಆಡಿ ನಾನ ಅನ್ಸ್ಕೊಂತೀನಲ್ಲ, ಊರ್ ಮಂದಿನ ಬುಡಕಿಲ್ಲ ಇವಳು. ಹ್ಮ್, ಕೊತ್ತಾರ ದಿಮ್ಮೆ ಆಡ್ದಂಗ ಆಡಿರ್ತಾಳ ನಮ್ಮವ್ವ. ಇನ್ನ ನನ್ನನ್ ಬಿಟ್ಟಾಳವ್ವ. ಅಯ್ಯೋ ಭಗವಂತ, ನಾನ್ ಹೋಗಿ ಹೋಗಿ ಈಗ ಕೂಟ ಜಗಳ ಮಾಡಕತ್ತಾನಲ್ಲ, ಚಪ್ಪಲಿ ತಕೊಂಡ್ ಹೊಡಿಯಕ್ಕೂ ಮುಂಚೆ ಸುಮ್ನೆ ಹೋಗ್ಬಿಡೋದು ಒಳ್ಳೇದೈತಿ. ಇಲ್ಲ ಅಂದ್ರೆ ರೋಡಲ್ಲಿ ಮಗಳು ಅನ್ನೋದು ಕಂಡಂಗ ಹೊಡೆದ್ರು ಹೊಡಿತಾಳ ನಮ್ಮವ್ವ. ನಿಂತ್ಕ ಮೀ, ನಿಂತ್ಕ ಮೀ, ಅದು ಕೂಡ ಐತಿ ತೊಡಗಲ್ಲಿ, ನಿಂತ್ಕ. ಓಡ್ತಿರೋದ್ ನೋಡ, ಒಳ್ಳೆ ಡ್ರಮ್ಮು. ನಿಂತ್ಕ. ಹಾ, ಕೊಡೆ ಎತ್ಕೊಂಡೋಗು, ಕೊಡನೆ ಎತ್ಕೊ ಹೋಗ್ದಂಗ ಹಂಗ ಓಡ್ತಿದಿ, ನಿಂತ್ಕಳೆ. ಅಯ್ಯೋ, ಈಕೆ ಮುಂದೆನೆ ಹೋಗಿ ಕೊಡ ಎತ್ಕೊಂಬರ್ಬೇಕಾ? ಇನ್ನ ಉಗ್ದು ಉಪ್ಪಿನಕಾಯಿ ಹಾಕ್ತಾಳೆ, ಏನ್ ಮಾಡೋದು? ಒಂದು ಅರ್ಥನ ಆಗುವಲ್ದಲ್ಲ. ಈಕೆ ಅಂತೂ ಬಾಯಿಗೆ ಬಂದಂಗ ಮಾತಾಡ್ತಾಳ, ಜಗಳ ಮಾಡ್ತಾಳ, ಏನ್ ಮಾಡ್ಲಿ ಏನ್ ಮಾಡ್ಲಿ? ನೋಡ್ದನಕ್ಕ, ಹಾ ನೋಡ್ದ, ಕೊಡನು ಬಿಟ್ಟು ಓಡಾಯ್ತಾಳ, ಎಲ್ಲಿ ಒದಬಿಡ್ತಾಳ ನಮ್ಮ ಅವ್ವ ಅನ್ಬಿಟ್ಟು ಅಷ್ಟು ಭಯ ಐತಿ. ಏನ್ ಕೊದ್ದಾರಿ ಆಟ ಆಡ್ತಾಳ ನೋಡ. ನಾನು ನನ್ನ ಮಗಳು ಮದ್ವೆ ಆದ್ಮ್ಯಾಗಿರು ಚೆನ್ನಾಗ್ ಬುದ್ಧಿ ಕಲ್ತ್ಕೊಂಡು ಹೋಯ್ತಾಳ ಅಂದ್ರ ಅವಂಗ ಎದುರು ಮಾತಾಡಿದ್ರೆ ಉದ್ದಾರ ಆಯ್ತಾವ ಇವು. ಹ್ಮ್, ಎಷ್ಟ್ ಕಷ್ಟಪಟ್ಟು ಸಾಕಿವಿ ನೀನು ನನಗ್ ಗೊತ್ತೈತಿ. ಇವ್ರ ಅಪ್ಪ ತಗೊಂಡೋಗ್ ತಗೊಂಡೋಗಿ ಮಂದಿಗೆಲ್ಲ ಅಯ್ಯೋ ಅವ್ರು ಕಷ್ಟ ಐತೆ ಕಷ್ಟ ಐತೆ ಕಷ್ಟ ಐತೆ ಅನ್ಬಿಟ್ಟು ಎಲ್ಲಾರ್ಗು ದಾನ ಮಾಡ್ಬಿಟ್ಟ ಕಣ. ಹ್ಮ್, ನೂರ್ ಎಕರೆ ಜಮೀನು ಹೊಲ ಇದ್ದಿದ್ದು ಎಲ್ಲಾರ್ಗು ಐದ್ ಎಕರೆ ಐದ್ ಎಕರೆ ಯಾರು ಬಂದು ಮನೆ ಹತ್ರ ಕೇಳಂಗಿಲ್ಲ. ಹಣ ನಂಗ್ ಕಷ್ಟ ಆಗೈತಿ ಅಂದ್ರೆ ಸಾಕು, ತಗೊಂಡೋಗಿ ಐದ್ ಎಕರೆ ಮಾರ್ಬಿಟ್ಟು ಏ ತಕಕ ನಿನ್ಗೇನ್ ತೆಚ್ಚ, ರೊಕ್ಕ ಕೈಯಾಗಿರ್ತಿದ್ದಿಲ್ಲ, ಜಮೀನ್ಗಳು ಮಾರ್ಕೊಂಡ್ ಮಾರ್ಕೊಂಡ್ ಕೊಟ್ಬಿಟ್ಟ ಆತಾಗ.
ಏ ಬುಡೆ ಗುಂಡಮ್ಮ, ಎದಕ್ಕೆ ಹಂಗಾಡ್ತೀವೋ? ನಿನ್ನ ಮಗಳು ತಾನೆ. ಹಾಂ, ಏನೋ ನಿನ್ನಂಗೆ ಬಾಯಿ ಒಂಚೂರು. ಹ್ಞೂ, ಬೆಳೆ ಬೆಳೀತಾ ಸರಿ ಹೋಯ್ತವೆ, ಸುಮ್ಕೆ ಅದೇ ಯಾಕೆ ಇದು ಮಾಡ್ತೀವಿ ಬಿಡು. ಹ್ಞೂ, ಈಗಾದ್ರೂ ಅಪ್ಪನ ಮನೆಯಾಗ ತಿಂದುಂಡು ಹೋಗಿದ್ದು, ಇವಾಗ ಅವ್ರಿಗೆ ಅತ್ತೆ ಮನೆಯಾಗ ಎಷ್ಟು ಕಷ್ಟ ಬೀಳ್ತೈತೆ ಗೊತ್ತೇನ? ಹಾಂ, ನಾನು ಗೊತ್ತು ಕಡೆ. ಹ್ಞೂ, ಆ ಹೆಣ್ಮಗ ಮೂರೊತ್ತು ಬೋರ್ ಜಗುತ್ತೆ, ಅವ್ರ ಅತ್ತೆ ಮುಂದೆ ಕೊಳ ಯಾಕೆ ಸೊಳ ಆದ್ರೂ ನೀರು ಹಿಡಿಯಕ್ಕೆ ಬಿಡೋಲ್ಲ ಗೊತ್ತಾ? ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಕಣೆ, ಬೈಬೇಡ ಮೂರೊತ್ತು. ಹ್ಞೂ, ನಿಮ್ಮ ಅಯ್ಯಪ್ಪ ನೋಡು, ನಿನ್ನ ಎಲ್ಲ ಮಾರ್ಕೊಂಡು ಕೊಟ್ಟವನೇ ಅಂತಂತಿ. ಇವತ್ತು ಭಗವಂತ ನೀನು ಚೆನ್ನಾಗಿತ್ತವನು ಖುಷಿಯಾಗಿ. ಹ್ಞೂ, ಮಾರ್ ಕೊಟ್ಟಿದ್ರು ಎಲ್ಲರೂ ಏನಂತ ಹೇಳು, ಗುಂಡಕ್ಕ ಅಂತ ಪ್ರೀತಿ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ ನೋಡು. ಸಿಂಗಾರಮ್ಮ ಕೊಡ್ಲಿಲ್ಲ, ಅವ್ರ ಮಗ ಚುಚ್ಚಿ ಇದು ಮಾಡ್ಬಿಟ್ರೆ ಅದಕ್ಕೆ ಅವ್ನಿಗೆ ಲಕ್ಕ ಹೊಡೆದೈತಂತೆ. ಹಾಂ, ಅದೇ ಕಡೆ ಜೀವನ ಅಂದರೆ. ಹ್ಞೂ, ನೀನು ಯಾವ್ದು ಮಾಡಿರ್ತೀನಿ, ನಿನ್ನ ಗಂಡ ಅವತ್ತು ದಿನ ಮಾರು ಕೊಟ್ಟಿರ್ಬೋದು, ಸತ್ತಾಗ ನಾಲ್ಕು ಮಂದಿ ಬರ್ತಾರೆ ಕಾಯಿ.
ಹೋಗ್ಬೇಕಾದ್ರೆ ಯಾರು ಹೊತ್ಕೋಗಲ್ಲ ಕಣೆ. ಐದು ಎಕರೆ ಹತ್ತು ಎಕರೆ ಯಾರು ಉಳಿಸ್ಕೊಟ್ಟವನಲ್ಲ ಅಂತ ಖುಷಿ ಪಡು ನನ್ನ ಮಕ್ಳುಗ ಅಂತೇಳಿ.
ಅಯ್ಯೋ ಅಕ್ಕ, ನನಗೇನು ನನ್ನ ಮಗಳ ಮ್ಯಾಗ ಪ್ರೀತಿ ಇಲ್ಲ ಅನ್ನೋಂಗೇನಿಲ್ಲ. ಹ್ಞೂ, ನನ್ನ ಮಗಳ ಮ್ಯಾಗ ಪ್ರಾಣನೇ ಇಟ್ಕೊಂಡಿದ್ ನಾವು. ನನ್ನ ಮಗಳು ಇವಾಗ ಏನಾರು ನಾವು ಕಿಮ್ಮತ್ ಕೊಟ್ಟಿವಿ, ಮಾತಾಡಿವಿ ಅಂದ್ರೆ ಏನು ತಲೆ ಮೇಲೆ ಕುತ್ಕಂತಾಳ. ಅವ್ರ ಅತ್ತೆ ಹತ್ರ ಜಗಳ ಮಾಡೋದು, ನಮ್ಮ ಅಪ್ಪನ ಮೌ ನೆಟ್ಟಿಗೆ ಒಯ್ತೀನಿ ಅನ್ನೋದು, ಇಂಥವ್ ಮಾಡ್ಕೊಂಬಂದ್ಬಿಡ್ತಾಳೆ. ನಾ ಬೈಕೇನ ನನ್ನ ಮಗಳ ಜೊತೆ ಜಾಸ್ತಿ ಜ- ಮಾತಾಡೋಕಿಲ್ಲ. ಹ್ಞೂ, ಏಟ್ ಬೇಕಷ್ಟ ಆಗ ಇವನಿ. ನನ್ನ ಮಗಳು ಅಂದ್ರ ನಮ್ಮ ಮನೆ ಅಕ್ಕ, ನನಗೂ ಜೀವ ಐತೆ ಕಣಕ್ಕ. ಹ್ಞೂ, ಇರೋಳ ಮಗಳು ಏನ್ ಕಳ್ಕೊಂಬಿಡಕ್ಕಾದ್ದೆ? ಇಷ್ಟು ವರ್ಷ ಆದ್ಮ್ಯಾಗ ಮದ್ವೆ ಆಗೋಳ. ಹಾ, ಅತ್ತೆ ಮಾವನ್ ಜೊತೆ ಖುಷಿಯಾಗಿರ್ಲಿ, ಅತ್ತೆನ ಜೊತೆನೂ ಗಂಡನ ಜೊತೆನೂ ಅನ್ಬಿಟ್ಟು ನಾನು ಎಷ್ಟು ಸೌರಿಸ್ತವನಿ ಗೊತ್ತೇನ? ಅವ್ರ ಅತ್ತೆ ಏನಾರು ಬೋಯ್ತಿದ್ರು ಏನಾರು ದೂರ ನಿಂತ್ಕೊಂಡು ಕಣ್ಣೀರ್ ಹಾಕಿನಿ ಎಷ್ಟೋ ಸರಿ. ನಾನು ಕೊಳೆಯ ಹತ್ರ ಹೋದಾಗ ನನಗೂ ಒಟ್ಟುರ್ದೈತಿ ನನ್ನ ಮಗಳು ಹಂಗ ಇದ್ದಾಗ. ಏನ್ ಮಾಡ್ತಿ, ಹಣೆ ಬರ ಅನ್ನೋದು ಎಲ್ಲೆಲ್ಲ ಬರ್ದಿರ್ತಾನೆ ಭಗವಂತ ಅನ್ನೋದಿದೆ ನೋಡು. ಹಣೆ ಬರಕ್ಕೆ ಹೊಣೆ ಯಾರು, ಇಲ್ಲಿ ಬೊಂಬೆ ಎಲ್ಲಾರು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.